ಬಳೆ ತುಂಬ ಚೆನ್ನಾಗಿದೆ.
ಹ್ಮ್? <chuckles> ಚೆನ್ನಾಗಿದ್ಯಾ?
ಹ್ಞೂ, ಎಷ್ಟಿದು?
<chuckles> ಹ್ಮ್.
ಹ್ಞೂ, ಮದುವೆಗೆ ಹಾಕಿದ್ದಾ?
ಹ್ಮ್.
ಹ್ಞೂ
ಒಂದೊಂದು ಒಂದೊಂದ್ ಪೌನ್ ಇರತ್ತೆ.
ಹ್ಞೂ, ಸೂಪರಾಗಿದೆ.
ಹ್ಮ್. ಹ್ಮ್. ಮತ್ತೆ?
ಆ, ಯಾರು ಈ ಸಮಯದಲ್ಲಿ ಬಂದು ಬೆಲ್ ಹೊಡಿತಾರದು?
ಹ್ಮ್.
ಹಾಂ, ಇಲ್ಲ ಇಲ್ಲ, ನೀನಿರು.
ನೀವಿರಿ, ನಾನೋಗ್ ನೋಡ್ಕೊಂಬರ್ತೀನಿ. ಹ್ಮ್.
ನನಗೆ ಗೊತ್ತಿರೋರು ಯಾರಾದರೂ ಬಂದಿರ್ತಾರೆ, ನಾನೇ ಹೋಗಿ ನೋಡ್ತೀನಿ.
ಹ್ಮ್.
ಯಾರೀ ನೀವು?
ಏನ್ರಿ ನಿಮ್ಮ ಹೆಸರು ದಿನೇಶಾ?
ಹಾಂ ಹೌದು, ದಿನೇಶ. ನೀವ್ಯಾರು?
ನಾನು ಸುಭಾಷಿಣಿ ಹಸ್ಬೆಂಡ್ ರೀ.
ಸುಭಾಷಿಣಿಯ ಹಸ್ಬೆಂಡಾ?
ಹೌದು, ನಾನೇ ಸುಭಾಷಿಣಿ ಹಸ್ಬೆಂಡ್.
ಹಾಂ,
ಅವಳನ್ನ ನೀವು ಕರ್ಕೊಂಬಂದು ಇಟ್ಕೊಂಡಿದ್ದೀರಲ್ವಾ? ನನ್ನ ಹೆಂಡ್ತಿ ನನ್ನ ಜೊತೆ ಕಳಿಸ್ಕೊಡ್ತೀರಾ?
ಸುಭಾಷಿಣಿಯ ನಾನು ಇಲ್ಲಿ ಕರ್ಕೊಂಡು ಬಂದಿಲ್ಲ ರೀ, ಸುಭಾಷಿಣಿಯ ನನ್ನ ಹುಡ್ಕೊಂಡು ಬಂದ್ಲು.
ಸರಿ, ಪರವಾಗಿಲ್ಲ, ಅವಳನ್ನ ನನ್ನ ಜೊತೆ ಕಳಿಸ್ಕೊಡಿ.
ಹಾಂ, ವೆಯ್ಟ್ ಮಾಡಿ, ಸುಭಾಷಿನ ನಾನು ಕರಿತೀನಿ, ಅವಳ ಹತ್ರ ನೀವೇ ಮಾತಾಡಿ.
ಬೇಡ ರೀ, ನೀವು ಹೇಳಿದ್ರೇನೆ ಅವಳು ಕೇಳ್ತಾಳೆ.
ಹಾಂ ಹಾಂ
ಸ್ವಲ್ಪ ನೀವೇ ಮಾತಾಡಿ ಕಳಿಸಿ.
ಹಾಂ ಹ್ಞೂ ಹ್ಞೂ
ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ? ದಯಮಾಡಿ ನನ್ನ ಹೆಂಡ್ತಿ ನನ್ನ ಜೊತೆ ಕಳಿಸ್ಬಿಡಿ. ಅವಳು ನಿಮ್ಮ ಜೊತೆ ಬಂದಾದ್ಮೇಲೆ ನಮ್ಮ ಫ್ಯಾಮಿಲಿಲಿ ಭಾಳಷ್ಟು ತೊಂದರೆ ಆಯಿತು. ನೀವು ಪ್ರೀತಿ ಮಾಡಿರೋ ವಿಷಯನ ನನ್ನ ಹತ್ರ ಹೇಳ್ದೆ ಅವಳನ್ನ ನನಗೆ ಮದುವೆ ಮಾಡಿಕೊಟ್ರು. ಅವಳೇನಂದ್ರೆ ನಿಮ್ಮ ಜೊತೆ ಬಂದ್ಬಿಟ್ಲು. ಈ ವಿಷಯ ನಮ್ಮ ಮನೇಲಿ ಗೊತ್ತಾಗಿ ನಮ್ಮ ಮನೆಯೆಲ್ಲ ಗುಂಗು ಬಡ್ದಂಗಿದೆ.
ಸರಿ, ನೀವು ವೆಯ್ಟ್ ಮಾಡಿ, ನಾನು ಸುಭಾಷಿನ ಕರಿತೀನಿ, ಮಾತಾಡಿ ನೋಡೋಣ.
ಹ್ಞೂ
ಹಾಂ, ಸುಭಾಷಿಣಿ, ಸುಭಾಷಿಣಿ.
ಆ ಬಂದೆ. ಹಾಂ! ನಾನಿಲ್ಲಿರೋದ್ ನಿಮ್ಗೆಂಗ್ ಗೊತ್ತಾಯ್ತು?
ಸುಭಾಷಿಣಿ, ನನ್ನ ಜೊತೆ ಬಂದ್ಬಿಡು. ಮನೇಲೆಲ್ಲ ನಿನ್ನ ಬಗ್ಗೆ ಭಾಳ ಯೋಚನೆ ಮಾಡ್ತಾ ಇದ್ದಾರೆ. ನೀವಿಬ್ರು ಪ್ರೀತಿ ಮಾಡಿರೋ ವಿಷಯನ ನನ್ನ ಹತ್ರ ಹೇಳ್ದೆ ಮುಚ್ಚಿಟ್ಟಿದ್ ನಿನ್ ತಪ್ಪಲ್ವಾ? ಇವಾಗ ಮದುವೆಯಾಗಿ ಒಂದೇ ತಿಂಗಳಲ್ಲಿ ಇವ್ರ ಜೊತೆ ಸಂಸಾರ ಮಾಡ್ತಾ ಇದೀಯಾ? ಊರಲ್ಲಿರುವಂಥ ಪ್ರತಿಯೊಬ್ರು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ನೀವಿಬ್ರು ಪ್ರೀತಿ ಮಾಡಿರೋ ವಿಷಯನ ಮದುವೆಗೆ ಮುಂಚೆನೇ ಹೇಳ್ಬೇಕಾಗಿತ್ತಲ್ವಾ? ಮದುವೆ ಆದ್ಮೇಲೆ ನೀನು ಈ ರೀತಿ ಮಾಡೋದು ಸರಿ ಇಲ್ಲ. ಸ್ವಂತದವ್ರು ಮಾತ್ರ ಅಲ್ಲ, ಪ್ರತಿಯೊಬ್ರು ನನ್ನ ಉಗುಳ್ತಾ ಇದ್ದಾರೆ. ದಯಮಾಡಿ ನನ್ನ ಜೊತೆ ಬರ್ತೀಯಾ?
ಇಲ್ಲ ರೀ, ನನ್ನಿಂದ ಬರಕ್ಕಾಗಲ್ಲ. ನಾನು ಇವ್ರ್ ಜೊತೆನೇ ಜೀವನ ಮಾಡ್ತೀನಿ. ನಾನು ಇವ್ರು ಕಾಲೇಜ್ ಓದೋದ್ರಿಂದನೇ ಲವ್ ಮಾಡ್ತಾ ಇದೀವ್ರಿ. ನಮ್ ಲವ್ ಮ್ಯಾಟ್ರನ್ನ ಮನೇಲ್ ಹೇಳ್ದಾಗ ಅವ್ರ್ ಇದುಕ್ ಒಪ್ಕೊಳ್ದೇ ನನ್ನ ನಿಮಿಗ್ ಮದ್ವೆ ಮಾಡ್ಕೊಟ್ಬಿಟ್ರು. ಮನ್ಸಲ್ ಇವ್ರನ್ ಇಟ್ಕೊಂಡು ನಿಮ್ಜೊತೆ ಬಾಳೋದು ತಪ್ಪಂತ ಅನ್ನಿಸ್ತು. ಅದಕ್ಕೆ ಇವ್ರ್ ಜೊತೆ ಬಾಳಣ ಅಂತ ಇವ್ರನ್ ಹುಡ್ಕೊಂಬಂದೆ. ನಾನ್ ನಿಮ್ಗೆ ಡೈವೋರ್ಸ್ ಪೇಪರ್ಸ್ ಸೈನ್ ಮಾಡ್ಕೊಡ್ತೀನಿ. ನೀವ್ ನನ್ನ ಮರ್ತ್ಬಿಟ್ಟು ಬೇರೆ ಒಳ್ಳೆ ಹುಡ್ಗಿನ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಜೀವ್ನ ಮಾಡಿ. ಅದೇ ನಮ್ಮಿಬ್ರಿಗೂ ಒಳ್ಳೇದು.
ನೀನು ಹೇಳೋದೆಲ್ಲ ಸರಿನೇ. ಇದೆಲ್ಲ ಮದುವೆಗೆ ಮುಂಚೆ ಹೇಳ್ಬೋದಾಗಿತ್ತಲ್ವಾ? ಈ ಥರ ಓಡ್ ಬಂದು ನನ್ನ ಮರ್ಯಾದೆ ಯಾಕೆ ತೆಗಿಬೇಕು? ನೀವು ಮಾಡಿರೋ ತಪ್ಪಿಗೆ ನಾನ್ಯಾಕೆ ಅನುಭವಿಸ್ಬೇಕು?
ಇಲ್ನೋಡಿ, ನಡ್ದಿದ್ದೇದೋ ನಡ್ದೋಯ್ತು. ನಿಮ್ಮನ್ನ ಮದ್ವೆ ಮಾಡ್ಕೊಂಡಿಲ್ಲ ಅಂದ್ರೆ ಅಪ್ಪ ಅಮ್ಮ ಸತ್ತೋಗ್ಬಿಡ್ತೀನಿ ಅಂತ ಹೇಳುದ್ರು. ಅದಕ್ಕೆ ಅವತ್ತು ನಿಮ್ಮನ್ನ ಮದ್ವೆ ಮಾಡ್ಕೊಳಕ್ ಒಪ್ಕೊಂಡೆ. ಇಲ್ನೋಡಿ, ನಾನ್ ನಿಮ್ಗ್ ಡಿವೋರ್ಸ್ ಕೊಡ್ತೀನಿ. ನೀವು ಬೇರೆ ಒಳ್ಳೆ ಹುಡ್ಗಿನ ನೋಡಿ ಮದ್ವೆ ಮಾಡ್ಕೊಳಿ. ನನ್ನ ನನ್ ಲವರ್ ಜೊತೆ ನೆಮ್ಮದಿಯಾಗಿ ಜೀವ್ನ ಮಾಡಕ್ ಬಿಡಿ. ಇಲ್ಲ್ ಬಂದು ಈ ಥರ ನಮ್ಮಿಬ್ರನ್ನ ಡಿಸ್ಟರ್ಬ್ ಮಾಡ್ಬೇಡಿ. ಮೊದ್ಲು ಇಲ್ಲಿಂದ ಹೊರಡಿ.
ಛೇ!
ಹ್ಮ್.